ಈಗ ನಾನು ಏಳನೆಯ ಥಂಬ್ ರೂಲಿಗೆ ಬರ್ತಾ ಇದ್ದೇನೆ, real estate investment.
Hmm
Real estate investment ಅಂತಂದ್ರೆ ಮನೆ ಅಥವಾ ಫ್ಲಾಟ್ ಅನ್ನು ಕೊಳ್ಳುವುದು, ಇಲ್ಲ ಸೈಟ್ ಅನ್ನು ಕೊಳ್ಳುವುದು. ಮನೆ ಮತ್ತು ಫ್ಲಾಟ್ ಅನ್ನು ಕೊಳ್ಳಬೇಕಾದ್ರೆ ಸಾಲವನ್ನು ತೆಗೆದುಕೊಳ್ಳದೆ ಅವುಗಳನ್ನು ಖರೀದಿ ಮಾಡಲಿಕ್ಕೆ ಆಗುವುದಿಲ್ಲ.
ಹ್ಮ್
ಯಾಕಂದ್ರೆ ಇವತ್ತಿನ ಮಟ್ಟಿಗೆ ರಿಯಲ್ ಎಸ್ಟೇಟ್ ಬಹಳ ಬಹಳ ದುಬಾರಿಯಾಗಿದೆ, ಸ್ಪೆಷಲ್ ಸ್ಪೆಷಲ್ ಆಗಿ ಮಹಾನಗರಗಳಲ್ಲಿ. ರಿಯಲ್ ಎಸ್ಟೇಟ್ ಬಗ್ಗೆ ನಾನು ಕೊಡುವ ಒಂದು ಒಳ್ಳೆಯ ಸಲಹೆ ಏನು ಅಂತಂದ್ರೆ, ನಿಮಗೀಗ ಇಪ್ಪತ್ಮೂರು ಇಪ್ಪತ್ನಾಲ್ಕು ಆಗಿದೆ, ಅರ್ಜೆಂಟಾಗಿ ಮನೆ ತಗೊಳ್ಲಿಕ್ಕೆ ಹೋಗಬೇಡಿ, ಕಟ್ಟಿಸ್ಲಿಕ್ಕೆ ಹೋಗಬೇಡಿ. ನನ್ನ ಸಲಹೆ ಕನಿಷ್ಠ ಪಕ್ಷ ಹತ್ತು ವರ್ಷ ಆದ್ರೂ ಕಾಯಿ.
ಹ್ಮ್
ಸಾಮಾನ್ಯವಾಗಿ ಮನೆಯಲ್ಲಿರುವಂತ ಹಿರಿಯರು, ತಂದೆ ತಾಯಿ, ಮಾವ ಅತ್ತೆ, ಅಂಕಲ್ ಆಂಟಿ ಹೇಳೋದೇನು ಅಂತಂದ್ರೆ, ಮಗ ಆದಷ್ಟು ಬೇಗ ಒಂದು ಮನೆ ತಗೊಂಡು ಲೈಫ್ನಲ್ಲಿ ಸೆಟ್ಲ್ ಆಗು. ನೀವು ಮುಂದಿನ ದಿನಗಳಲ್ಲಿ ಬೇರೆ ಯಾವುದೋ ನಗರಕ್ಕೆ ಹೋದ್ರೆ ಈ ಮನೆ ಒಂದಷ್ಟು ನಿಷ್ಪ್ರಯೋಜಕ ಆಗುತ್ತೆ. ನನ್ನ ಸಲಹೆ ಹತ್ತು ವರ್ಷ ಹೋಗ್ಲಿ, ಹತ್ತು ವರ್ಷ ಬಾಡಿಗೆ ಮನೆಯಲ್ಲಿರಿ. ಬಾಡಿಗೆ ಮನೆಯಲ್ಲಿರೋದು ಜಾಣತನ. ಅದಕ್ಕೆ ಹೇಳ್ತಾರೆ, wise people stay in rent, foolish people build homes ಅಂತ. ಇದು ಬಹಳ ಇಂಪಾರ್ಟೆಂಟ್. ಅದಾದ್ಮೇಲೆ ನೀವೇನಾದರೂ ಮನೆಯನ್ನು ತಗೊಳ್ತೀನಿ ಕಟ್ತೀನಿ ಅಂತಂದ್ರೆ ನೀವು ಲೋನ್ ಅನ್ನು ತಗೊಳ್ಬೇಕಾಗುತ್ತೆ ಮತ್ತು ಲೋನಿಗೆ ಒಂದು ಇ ಎಂ ಐ ಕಟ್ಟಬೇಕಾಗುತ್ತೆ.
ಹ್ಮ್
ಯಾವುದೇ ಕಾರಣಕ್ಕೂ ಫೈನಾನ್ಸ್ ರೂಲ್ಸ್ ಏನ್ ಹೇಳುತ್ತೆ ಅಂತಂದ್ರೆ, ನಿಮ್ಮ ಇ ಎಂ ಐ ಮೂವತ್ತರಿಂದ ನಲವತ್ತು ಪರ್ಸೆಂಟ್ಗಿಂತ ನಿಮ್ಮ ಟೇಕ್ ಹೋಮ್ ಸ್ಯಾಲರಿಗಿಂತ ಮೇಲೋಗ್ಬಾರ್ದು. ಆಮೇಲೆ ಇನ್ನೊಂದು ರೂಲ್ಸ್ ಇದೆ, ಯಾವುದೇ ಮನೆಯನ್ನು ತಗೋತೀನಿ ಅಂತಂದ್ರೆ ನಿಮ್ಮ ಆನ್ಯುವಲ್ ಇನ್ಕಮ್ ಇದು ಮೂರು ಪಟ್ಟು, ಅಂದ್ರೆ ನಿಮಗೀಗ ಮೂವತ್ತು ಲಕ್ಷ ಸಂಬಳ ಪರ್ ಆನಮ್ ಅಂತಂದ್ರೆ ನೀವು ತೊಂಬತ್ತು ಲಕ್ಷದವರೆಗೂ ಮನೆಯನ್ನು ತಗೊಂಡ್ರೆ ಸೇಫ್ ಆಗಿರ್ತೀರಿ.
ಹ್ಮ್
ಅದರ ಬದಲಾಗಿ ನನಗೀಗ ಇಪ್ಪತ್ತು ಲಕ್ಷ ಸಂಬಳ ಪ್ರತಿ ವರ್ಷ ಮತ್ತು ನಾನು ಎರಡು ಕೋಟಿ ಮನೆ ತಗೊಳ್ತೀನಿ ಅಂತಂದ್ರೆ ಫೈನಾನ್ಷಿಯಲಿ ತಪ್ಪಾಗುತ್ತೆ. ಮುಂದಿನ ದಿನಗಳಲ್ಲಿ ಬಹಳಷ್ಟು ಆ, ಕಷ್ಟವನ್ನು ಅನುಭವಿಸಬೇಕಾಗುತ್ತೆ.
ಓಕೆ.
ಈಗ ಇನ್ನೊಂದು ರೂಲು ನಲವತ್ತು percent E M I rule.
ಹ್ಮ್ ಹ್ಮ್
ಇದನ್ನ ಯಾವತ್ತು ನಾವು ಬ್ರೇಕ್ ಮಾಡಬಾರ್ದು. ಇದನ್ನ ಯಾಕೆ ಒತ್ತಿ ಹೇಳ್ತೀನಿ ಅಂತಂದ್ರೆ, ಈ ನಲವತ್ತು ಪರ್ಸೆಂಟ್ ನಲ್ಲಿ ನಮ್ಮ ಮನೆಯ ಇ ಎಂ ಐ ಬರುತ್ತೆ, ಕಾರಿನ ಅಥವಾ ಮೋಟರ್ ಬೈಕಿನ ಇ ಎಂ ಐ ಕೂಡ ಬರುತ್ತೆ. ನಿಮಗೀಗ ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ ಇದೆ ಅಂತಂದ್ರೆ ನಿಮ್ಮ ಇ ಎಂ ಐಗಳು ಇಪ್ಪತ್ತೆಂಟು ಸಾವಿರದಿಂದ ಮೇಲಕ್ಕೆ ಹೋಗ್ಬಾರ್ದು.
ಓಕೆ.
ಇದು ಒಂದು ಒಳ್ಳೆಯ ನಿಯಮ, ಇದನ್ನ ಪಾಲನೆ ಮಾಡ್ಲೇಬೇಕಾಗತ್ತೆ. ಆ ಪರ್ಸಂಟೇಜ್ ಅನ್ನ ಯಾವ ಕಾರಣಕ್ಕೂ ಮೀರಬಾರ್ದು.
ಹ್ಮ್ ಹ್ಮ್
ಈಗ ನಾನು ಹೇಳಿದೆ ಒಂಬತ್ತು ಉಪಯುಕ್ತ ನಿಯಮಗಳು, ಎಂಟನೇದಕ್ಕೆ ಬರ್ತಾ ಇದೆ, ಟಾರ್ಗೆಟ್ ರಿಟೈರ್ಮೆಂಟ್ ಕಾರ್ಪಸ್. ರಿಟೈರ್ಮೆಂಟ್ ಬಗೆಗೆ ಚಿಂತೆ ಯಾವಾಗ ಮಾಡಬೇಕು ಅಂತಂದ್ರೆ ಮೊದಲನೆಯ ತಿಂಗಳಿನಿಂದ.
ಬಹಳಷ್ಟು ಜನ ರಿಟೈರ್ಮೆಂಟ್ ಬಗ್ಗೆ ಗಮನ ಕೊಡೋದೇ ನಲವತ್ತೈದು ವಯಸ್ಸಿಗೆ. ಮುಂದಿನ ದಿನಗಳಲ್ಲಿ ಹಣವನ್ನು ಅಭಿವೃದ್ಧಿಗೊಳಿಸಿಕೊಳ್ಳಿಕ್ಕೆ ಮತ್ತು ಹಣಕ್ಕೆ ಬೇಕಾದಂತ ಕಾಂಪೌಂಡಿಂಗ್ ಅನ್ನ ಪಡಿಲಿಕ್ಕೆ ತುಂಬಾ ಕಮ್ಮಿ ಸಮಯ ಇರುತ್ತೆ. ಒಂದು ವಿಚಾರ ತಿಳ್ಕೊಳ್ಳಿ, ಮನೆಗೆ ಬೇಕಾದ್ರೆ ಲೋನ್ ಸಿಗುತ್ತೆ, ಕಾರಿಗೆ ಬೇಕಾದ್ರೆ ಲೋನ್ ಸಿಗುತ್ತೆ, ಮಕ್ಕಳ ಎಜುಕೇಶನ್ಗೆ ಬೇಕಾದ್ರೆ ಲೋನ್ ಸಿಗುತ್ತೆ, ರಿಟೈರ್ಮೆಂಟ್ ಲೈಫಿಗೆ ಲೋನ್ ಸಿಕ್ಕೋದಿಲ್ಲ. ಆದ್ದರಿಂದ ಆದಷ್ಟು ಬೇಗ ನಿಮ್ಮ ಕಾರ್ಪಸ್ ಏನ್ ಬೇಕು, ಒಂದು ಗಂಟು ರಿಟೈರ್ಮೆಂಟಿಗೆ ಬೇಕಾದಂತ ಗಂಟೇನಿದೆ ಕಾರ್ಪಸ್, ಅದನ್ನ ಇಂದಿನಿಂದ ನೀವು ಪ್ಲಾನ್ ಮಾಡ್ತಾ ಹೋಗ್ಬೇಕು. ನೀವು ಅರವತ್ತು ವರ್ಷಕ್ಕೆ ರಿಟೈರ್ ಆಗ್ತೀರಿ ಅಂತಂದ್ರೆ ನೀವು ಯೋಚನೆ ಮಾಡ್ಬೇಕು, ಅರವತ್ತನೇ ವಯಸ್ಸಿನಲ್ಲಿ ನನ್ನ ಮಾಸಿಕ ವೆಚ್ಚ ಎಷ್ಟಿರಬಹುದು?
ಹ್ಮ್
ನಿಮಗೆ ಈಗ ಮೂವತ್ತೈದು ವಯಸ್ಸು, ಖರ್ಚು ತಿಂಗಳಿಗೆ ಮೂವತ್ತೈದು ಸಾವಿರ ಅಂತ ಇಟ್ಕೊಳ್ಳೋಣ.
ಓಕೆ.
ರಿಟೈರ್ಮೆಂಟ್ ಟೈಮ್ನಲ್ಲಿ ನೀವೇನ್ ತಿಳ್ಕೊತೀರಿ, ಖರ್ಚು ಮೂವತ್ತೈದು ಸಾವಿರ. ದೊಡ್ಡ ತಪ್ಪನ್ನು ಮಾಡ್ತಾ ಇದ್ದೀರಿ. ಯಾಕಂತಂದ್ರೆ ಹಣದ ಉಬ್ಬರದಿಂದಾಗಿ ಒಂದು ಅಂದಾಜು ಹತ್ತು ವರ್ಷಕ್ಕೊಮ್ಮೆ ನಿಮ್ಮ ಖರ್ಚು ಏನಿದೆ ಅದು ಡಬಲ್ ಆಗ್ತಾ ಹೋಗುತ್ತೆ. ಆದ್ದರಿಂದ ನಾನು ಹೇಳೋದು, ಬಹುಶಃ ಅರವತ್ತನೇ ವಯಸ್ಸಿನಲ್ಲಿ ನಿಮ್ಮ ಮಾಸಿಕ ಖರ್ಚು ಎರಡು ಲಕ್ಷ ರೂಪಾಯಿ ತಲುಪಬಹುದು.
ಹ್ಮ್ ಹ್ಮ್
ಯಾಕಂತಂದ್ರೆ ಆ ಸಮಯದಲ್ಲಿ ಬಹುಶಃ ಕ್ಯಾರೆಟಿಗೆ ನಾನೂರು ರೂಪಾಯಿ ಇರ್ಬೋದು ಕೆ ಜಿಗೆ, ಒಂದು ಕೋಕಾ ಕೋಲಾ ಕುಡಿದ್ರೆ ಒಂದು ನಾನೂರ ಐವತ್ತು ರೂಪಾಯಿ ಇರ್ಬೋದು ಹಣದ ಉಬ್ಬರ. ಆದ್ರಿಂದ ನಿಮಗೆ ತಿಂಗಳಿಗೆ ಎರಡು ಲಕ್ಷ ಬೇಕಾಗುತ್ತೆ ರಿಟೈರ್ಮೆಂಟ್ ಅಲ್ಲಿ. ಮತ್ತು ನಾನೊಂದು ಎಂಬತ್ತೈದು ವರ್ಷದವರೆಗೂ ಇರ್ತೀನಿ ಅಂತಂದ್ರೆ ಇನ್ನು ಇಪ್ಪತ್ತೈದು ವರ್ಷ ನಾನೇನ್ ಮಾಡ್ಬೇಕಾಗ್ತದೆ, ತಿಂಗಳಿಗೆ ಎರಡು ಲಕ್ಷ, ಹನ್ನೆರಡು ತಿಂಗಳು ಇಂಟು ಇಪ್ಪತ್ತೈದು ಅಂತಂದ್ರೆ ಆರು ಕೋಟಿಯನ್ನು ನಾನು ಕಾರ್ಪಸ್ ಆಗಿ ಪಡಿಬೇಕಾಗ್ತದೆ ರಿಟೈರ್ಮೆಂಟ್ ಲೈಫಿಗೆ.
ಹ್ಮ್ ಹ್ಮ್
ಈಗ ನಾನು ಆರು ಕೋಟಿ ಅಂದಾಗ ನಿಮಗೆ ಭಯ ಆಗುತ್ತೆ, ಆರು ಕೋಟಿ ತಲುಪುವುದು ಹೇಗೆ, ಜನಸಾಮಾನ್ಯರಿಗೆ ಸಾಧ್ಯವಿಲ್ಲ. ಆಗ ನಾನೊಂದು ವಯಾ ಮೀಡಿಯಾ ಬರ್ತೀನಿ. ಯಾಕಂದ್ರೆ ಆರು ಕೋಟಿ ಬೇಕಾಗಿದ್ದು ನೀವೇನಾದ್ರೂ ನಿಮ್ಮ ಹಣವನ್ನು ಮನೆಯಲ್ಲಿಟ್ರೆ, ಆ ಹಣವನ್ನು ನೀವು ಬ್ಯಾಂಕಿನಲ್ಲಿ ಇಟ್ಟಿದ್ದೀರಿ ಇಲ್ಲ ಡೆಟ್ ಮ್ಯೂಚುವಲ್ ಫಂಡ್ನಲ್ಲಿ ಇಟ್ಟಿದ್ದೀರಿ ಅಂತಾದ್ರೆ, ನೀವು ಒಂದಷ್ಟು ಹಣವನ್ನು ಸಿಸ್ಟಮ್ಯಾಟಿಕ್ ವಿಡ್ರಾಲ್ ಪ್ಲಾನ್ ಅಲ್ಲಿ ತಿಂಗಳು ತಿಂಗಳು ಎರಡು ಲಕ್ಷವನ್ನು ವಿಡ್ರಾ ಮಾಡ್ತಾ ಇದ್ದೀರಿ ಅಂತಾದ್ರೆ, ಆ ಹಣ ಏನಿದೆ ಅದು ಅಂದಾಜು ಅಂದಾಜು ಹತ್ತು ಪರ್ಸೆಂಟ್ ವರೆಗೂ ಅರ್ನ್ ಮಾಡ್ತಾ ಇರಬಹುದು.
ಓಕೆ.
ಆದ್ದರಿಂದ ಮುಂದಿನ ದಿನಗಳಲ್ಲಿ ಎಷ್ಟು ಬೇಕು ಅನ್ನುವಂಥದ್ದು ಕಮ್ಮಿ ಆಗುತ್ತೆ. ಒಂದು ಅಂದಾಜು ಲೆಕ್ಕ ಹಾಕಿದ್ರೆ ಆಗ ನಾನು ಹೇಳೋದು ನಾಲ್ಕು ಕೋಟಿ ಆದ್ರೂ ಬೇಕಾಗುತ್ತೆ, ನಾಲ್ಕು ಕೋಟಿ ಆದ್ರೂ ಬೇಕಾಗುತ್ತೆ ರಿಟೈರ್ಮೆಂಟ್ಗೆ.
ಹ್ಮ್ ಹ್ಮ್
ಕನ್ಸರ್ವೇಟಿವ್ ಆಗಿ ನೆಗೆಟಿವ್ ಆಗಿ ಇಟ್ಕೊಂಡ್ರು ಕೂಡ ಎಂಬತ್ತೈದು ವರ್ಷಕ್ಕೆ. ನಮ್ಮ ಶಿಬಿರಾರ್ಥಿ ಹತ್ರ ನಾವು ಕೇಳ್ತೇವೆ, ರಿಟೈರ್ಮೆಂಟ್ ಆದ್ಮೇಲೆ ಮಕ್ಕಳ ಮೇಲೆ ನೀವೇನಾದರೂ ಅವಲಂಬನ ಮಾಡ್ಲಿಕ್ಕೆ ಇಚ್ಛೆ ಪಡ್ತೀರಾ? ಎಲ್ಲರೂ ಕೂಡ ಹೇಳ್ತಾರೆ ಯಾವ ಕಾರಣಕ್ಕೂ ಇಲ್ಲ, ನಮ್ದೇ ದುಡ್ಡಿರ್ಬೇಕು. ಅದಕ್ಕೋಸ್ಕರ ಈ ನಿಯಮ ಹೇಳ್ತಾ ಇದ್ದೇನೆ. ಈಗ ಒಂಬತ್ತನೇ ನಿಯಮಕ್ಕೆ ಬರ್ತಾ ಇದ್ದೇನೆ, ರೂಲ್ ಆಫ್ ಸೆವೆಂಟಿ ಟು. ಇದನ್ನು ಪ್ರತಿಯೊಬ್ಬರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ರೂಲ್ ಆಫ್ ಸೆವೆಂಟಿ ಟು ಪ್ರತಿಯೊಬ್ಬರಿಗೂ ಒಂದು ಆಸಕ್ತಿ ಏನಂತಂದ್ರೆ, ನಾನು ಹೂಡಿದ ಹಣ ಯಾವಾಗ ಡಬಲ್ ಆಗುತ್ತೆ, ನಾನು ಹಾಕಿದ ಹಣ ಶೇರಲ್ಲಿ ಡಬಲ್ ಆಗುತ್ತೆ. ರೂಲ್ ಆಫ್ ಸೆವೆಂಟಿ ಟು ಏನ್ ಹೇಳುತ್ತೆ ಅಂತಂದ್ರೆ, seventy two divided by rate of return. ನಿಮಗೆ ಬ್ಯಾಂಕಿನಿಂದ ಎಂಟು ಪರ್ಸೆಂಟ್ ಬರುತ್ತೆ ಅಂದ್ರೆ ಸೆವೆಂಟಿ ಟೂ ಡಿವೈಡೆಡ್ ಬೈ ಎಂಟು, ಆದ್ರೆ ಇನ್ನೊಂದು ಬರುತ್ತೆ ಎಂಟು ನಿಮಗೆ ಬರಲ್ಲ, ಟ್ಯಾಕ್ಸ್ ಕೊಟ್ಟ ಕಟ್ಟಿದ ಮೇಲೆ ಫೈವ್ ಪಾಯಿಂಟ್ ಫೈವ್ ಬರ್ಬೋದು. Seventy two divided by five point five ಅಥವಾ ಫೈವ್ ಅಂತ ಮಾಡಿದಾಗ ಉತ್ತರ ಬಂತು ನಮಗೆ, ನಿಮ್ಮ ಹಣ ಬ್ಯಾಂಕಿನಲ್ಲಿಟ್ಟ ಹಣ, ಎಫ್ ಡಿ ಹಣ ಫೋರ್ಟೀನ್ ಪಾಯಿಂಟ್ ಫೋರ್ ಇಯರ್ಸ್ ಆಗುತ್ತೆ ಡಬಲ್ ಆಗಿ.
ಹ್ಮ್ ಹ್ಮ್
ಅಕಸ್ಮಾತ್ ಆಗಿ ಯಾರಾದ್ರೂ ಬಂದು ಪ್ರತಿ ವರ್ಷ ನಿಮಗೆ ಹತ್ತು ಪರ್ಸೆಂಟ್ ಕೊಡ್ತೇನೆ ಅಂತಂದ್ರೆ ನೀವು ತಿಳ್ಕೋಬೇಕು, ಸೆವೆನ್ ಪಾಯಿಂಟ್ ಟೂ ಇಯರ್ಸ್ ಅಲ್ಲಿ ನನ್ನ ಹಣ ಡಬಲ್ ಆಯ್ತು.
ಹ್ಮ್
ಇದಕ್ಕೆ ರೂಲ್ ಆಫ್ ಸೆವೆಂಟಿ ಟು ಅಂತ ಕರೀತೇವೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೇವೆ. ಪ್ರತಿಯೊಬ್ಬರು ವಿಡಿಯೋನ ಕನಿಷ್ಠ ಪಕ್ಷ ಐದು ಸತಿನಾದ್ರೂ ನೋಡಬೇಕು, ನೋಟ್ಸ್ ಮಾಡ್ಕೋಬೇಕು. ಸ್ಲೈಡ್ಗಳನ್ನು ಇಟ್ಟಿದ್ದೇನೆ. ಮತ್ತು ಅಷ್ಟೇ ಅಲ್ಲ, ಬಂಧು ಬಾಂಧವರಿಗೆ ಮತ್ತೆ ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಕಳಿಸ್ಕೊಡಿ, ಅವರೂ ಕೂಡ ಈ ನಿಯಮಗಳನ್ನು ಪಾಲಿಸಬೇಕು ಅಂತ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಓಕೆ ಸರ್, ತುಂಬಾ ಉಪಯುಕ್ತವಾದ ಮಾಹಿತಿಯನ್ನ ನೀಡಿದ್ದೀರಿ. ಯಾಕಂದ್ರೆ ಹೂಡಿಕೆ ಮಾಡ್ಬೇಕು ಅಂತ ಎಲ್ರಿಗೂ ಒಂದು ಆಸೆ ಇರುತ್ತೆ. ಆದ್ರೆ ಕೆಲವು ಸಲ ಏನಾಗತ್ತೆ, ಖರ್ಚು ಆದಾಯಕ್ಕಿಂತ ಹೆಚ್ಚಾಗಿರುತ್ತೆ, ಉಳಿತಾಯ ಮಾಡಕ್ಕೂ ಆಗಿರಲ್ಲ, ಇನ್ನು ಹೂಡಿಕೆ ಪ್ರಶ್ನೆನೇ ಬರಲ್ಲ. ಸೊ ಜಾಣತನದಿಂದ ನಾವು ಹೇಗೆ ಹೂಡಿಕೆ ಮಾಡ್ಬೇಕು, ಉಳಿತಾಯವನ್ನ ಹೇಗ್ ಮಾಡ್ಬೇಕು, ಮತ್ತೆ ಅದ್ರಲ್ಲಿ ಬರುವಂತಹ ಸವಾಲುಗಳೇನು, ಇವೆಲ್ಲದರ ಬಗ್ಗೆ ತುಂಬಾ ಒಳ್ಳೆಯ ಉಪಯುಕ್ತವಾದ ಮಾಹಿತಿಯನ್ನ ನೀಡಿದಿರಿ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೆ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ನೀವು ಕೂಡ ಫೈನಾನ್ಷಿಯಲಿ ಸಕ್ಸಸ್ಫುಲ್ ಆಗ್ಬೇಕು ಅಂದ್ರೆ ಈ ನಿಯಮಗಳನ್ನ ನಿಮ್ಮ ಲೈಫಲ್ಲಿ ಕೂಡ ಇನ್ಕ್ಲೂಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದೀವಿ. ನಮಸ್ಕಾರ.